Hi all, welcome back to another vlog. ಇವತ್ತು ಟ್ಯೂಸ್ಡೇ, ಹಾಗೆ ಮಾರ್ನಿಂಗಿಂದ ವ್ಲಾಗನ್ನು ಶುರು ಮಾಡ್ಕೊಂಡಿದ್ದೀನಿ. ಹಾಗೆ ಇವತ್ತು ಬೆಳಿಗ್ಗೆ ತಿಂಡಿಗೆ ನಾನು ರೊಟ್ಟಿ ಮಾಡ್ತಾ ಇದ್ದೀನಿ ಆಯಿತಾ. ಯಾಕಂದರೆ ನಿನ್ನೆ ಅಷ್ಟೇ ಒಂದು ರೊಟ್ಟಿ ಕಾವಲಿಯನ್ನು ತಗೊಬಂದಿದ್ದೆ. ಹಾಗಾಗಿ ಅದರಲ್ಲಿ ಯಾವ ರೀತಿ ರೊಟ್ಟಿ ಆಗುತ್ತೆ ಅಂತೇಳ್ಬಿಟ್ಟು ಇವತ್ತೇ ಟ್ರೈ ಮಾಡೋಣ ಅಂತೇಳ್ಬಿಟ್ಟು ಬೆಳಿಗ್ಗೆ ರೊಟ್ಟಿ ಮಾಡ್ತಾ ಇದ್ದೀನಿ. ಸ್ವಲ್ಪ ಅಕ್ಕಿ ಜೊತೆ ಸ್ವಲ್ಪ ಅನ್ನನ ಸೇರಿಸ್ಕೊಂಡು ರುಬ್ಕೊಂಡಿದ್ದೆ. ಅದನ್ನು ಇವಾಗ ಈ ಥರ ರೊಟ್ಟಿ ಮಾಡ್ತಾ ಇದ್ದೀನಿ. ಪರವಾಗಿಲ್ಲ, ಚೆನ್ನಾಗಿ ಬಂತು. ಫಸ್ಟು ಒಂದೆರಡು ರೊಟ್ಟಿ ಆದರೆ ಏನು ಹಿಟ್ಟಿನ ಹದ ನನಗೆ ಅಷ್ಟೊಂದು ಗೊತ್ತಾಗಿಲ್ಲ, ಸ್ವಲ್ಪ ಗಟ್ಟಿ ಮಾಡಿದೆ, ಅದಷ್ಟು ಚೆನ್ನಾಗಿ ಬಂದಿಲ್ಲ. ಸೊ ಅದಕ್ಕೆ ಸ್ವಲ್ಪ ನೀರು ಹಾಕಿ ಈ ಥರ ಮಾಡಿಕೊಂಡೆ, ಚೆನ್ನಾಗಿ ಬಂತು. ನೆಕ್ಸ್ಟ್ ಮಾಡಿದಂತಹ ರೊಟ್ಟಿಗಳು. ಹಾಗೆ ಇದು ಕೋಳಿ ಗಸಿ ಇದ್ದರೆ ತುಂಬ ಚೆನ್ನಾಗಾಗುತ್ತೆ ರೊಟ್ಟಿ ಎಲ್ಲ ಇದ್ದರೆ ಆಯಿತಾ. ಹಾಗೆ ಆ್ಯಂಡ್ ಪದಾರ್ಥ ಏನು ಕೂಡ ಇರಲಿಲ್ಲ ಆಯಿತಾ. ಚಟ್ನಿ ಮಾಡಬೇಕಂತ ಅಂದ್ಕೊಂಡೆ, ಬಟ್ ಮಧ್ಯಾಹ್ನಕ್ಕೆ ಪದಾರ್ಥನೇ ಮಾಡೋಣ ಅಂತೇಳ್ಬಿಟ್ಟು ಮೊಟ್ಟೆ ಗಸಿ ಮಾಡ್ತಾ ಇದ್ದೀನಿ. ಸ್ವಲ್ಪ ಖಾರದಲ್ಲೇ ಮಾಡ್ತಾ ಇದ್ದೀನಿ. ಇದಕ್ಕೆ ತೆಂಗಿನಕಾಯಿ ಕೂಡ ಹಾಕಿದ್ರೆ ತುಂಬ ಚೆನ್ನಾಗಾಗುತ್ತೆ. ಬಟ್ ತೆಂಗಿನಕಾಯಿ ಇನ್ನೂ ಕೂಡ ಸಿಪ್ಪೆ ತೆಗೆದಾಕಬೇಕಿತ್ತು. ಸೊ ಅದಕ್ಕೋಸ್ಕರ ಕಾಯಿ ಹಾಕದೆ ಜಸ್ಟ್ ಖಾರದಲ್ಲೇ ಮಾಡಬೇಕು. ಯಾಕಂದರೆ ಬೇಗ ಆಫೀಸಿಗೆ ಹೋಗೋದಕ್ಕೂ ಕೂಡ ಲೇಟ್ ಆಯಿತು. ಬೇಗ ಬೇಗ ಖಾರದಲ್ಲೇ ಮೊಟ್ಟೆ ಗಸಿ ಮಾಡಿಕೊಂಡೆ. ಆ್ಯಂಡ್ ಒಂದು ಸೈಡಲ್ಲಿ ಮೊಟ್ಟೆ ಬೇಯೋದಕ್ಕೆ ಇಟ್ಟಿದ್ದೆ ಆಯಿತಾ. ಇನ್ನೊಂದು ಗ್ಯಾಸಲ್ಲಿ ಇಟ್ಟು ಏನು ಪದಾರ್ಥ ಕುದಿಯೋದಕ್ಕೆ ಇಟ್ಟಿದ್ದೆ. ಅದನ್ನು ಇನ್ನೊಂದು ಗ್ಯಾಸ್ ಸ್ಟವಲ್ಲಿ ಇಟ್ಟು ಉಪ್ಪಿಟ್ಟು ಮಾಡಬೇಕು. Because ರೊಟ್ಟಿ ಮಾಡಿದ್ದೆ ಅಲ್ವಾ, ಬಟ್ ಮಕ್ಕಳು ತಿಂದರು, ಚೂರು ಚೂರು ತಿಂದರು ಆಯಿತಾ. ಅವರಿಗೋಸ್ಕರ ಉಪ್ಪಿಟ್ಟು, ಸ್ವಲ್ಪ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ ಅವರಿಬ್ಬರಿಗೋಸ್ಕರ. ಆ್ಯಂಡ್ ಅಂದರೆ ಒಂದು ಚಿಕ್ಕ ಕಪ್ಪಲ್ಲಿ ಹಾಕಿ ಇಬ್ಬರಿಗೋಸ್ಕರ ಮಾಡ್ತಾಯಿದ್ದೀನಿ. ಹಾಗೆ ಉಪ್ಪಿಟ್ಟೆಲ್ಲ ಆದಮೇಲೆ ಇಲ್ಲಿ ಮೊಟ್ಟೆ ಬೇಯಿಸಿದ ಸಿಪ್ಪೆಲ್ಲ ತೆಗೆದು ಪದಾರ್ಥಕ್ಕೆ ಹಾಕಿ ಒಂದು ಸ್ವಲ್ಪ ಕುದಿ ಬರಿಸ್ಕೊಂಡ್ರೆ ಮೊಟ್ಟೆ ಗಸಿ ಕೂಡ ರೆಡಿ ಆಗುತ್ತೆ. ಆ್ಯಂಡ್ ಮೊಟ್ಟೆ ಗಸಿ ರೆಡಿ ಆದಮೇಲೆ ಮಗನನ್ನು ಸ್ಕೂಲಿಗೆ ರೆಡಿ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ 8:20 ಅಷ್ಟೊತ್ತಿಗೆ ರಿಕ್ಷಾ ಕೂಡ ಬರುತ್ತೆ. ಸೊ 8 ಗಂಟೆ ಆಯ್ತು ಇವಾಗ. ಸೊ ಇವಾಗ ಅವನನ್ನು ರೆಡಿ ಮಾಡ್ತಾಯಿದ್ದೀನಿ. ಆ್ಯಂಡ್ ಅರ್ಧ ಅರ್ಧ ರೊಟ್ಟಿ ತಿಂದಾಯಿತು ಅಷ್ಟೇ, ಚಿಕ್ಕ ಪೀಸ್ ತಿಂದರು ರೊಟ್ಟಿ. ಯಾಕಂದರೆ ಅವರಿಗೆ ರೊಟ್ಟಿ ಎಲ್ಲ ಅಷ್ಟೊಂದು ಇಷ್ಟ ಆಗಲ್ಲ, ಅದಕ್ಕೋಸ್ಕರ ಉಪ್ಪಿಟ್ಟು ಮಾಡಿದ್ದಲ್ವ, ಅದನ್ನು ರೆಡಿ ಮಾಡಿಸಿ ನೆಕ್ಸ್ಟ್ ತಿನ್ಸೋಣ ಅಂತೇಳ್ಬಿಟ್ಟು ಫಸ್ಟ್ ಡ್ರೆಸ್ ಮಾಡ್ತಾಯಿದ್ದೀನಿ. Because 8 ಗಂಟೆ ಆದರೆ ಎಷ್ಟು ಬೇಗ ಟೈಮ್ ಹೋಗುತ್ತೆ ಅಂತ ಗೊತ್ತಾಗಲ್ಲ. ಬೇಗನೆ ರೆಡಿ ಮಾಡಿ ಕೂರಿಸ್ಬಿಟ್ರೆ ರಿಕ್ಷಾ ಬಂದ ತಕ್ಷಣ ಹೋಗ್ಬೋದಲ್ವ. ಅದಕ್ಕೋಸ್ಕರ ಫಸ್ಟೇ ರೆಡಿ ಮಾಡಿಸಿ ಆನಂತರ ನಾನೇ ತಿನ್ಸೋಣ ಅಂತೇಳ್ಬಿಟ್ಟು ಅಂದ್ಕೊಂಡೆ. ಹಾಗೆ ಇಲ್ಲಿ ನೋಡಿ ರೆಡಿ ಮಾಡ್ತಾ ಇದ್ದೀನಿ.
ನಿಚ್ಚಿ ಬೇಡವಾ? ಬೇಡವಾ?
ಹಾಗೆ ಯೂಶ್ವಲ್ ಆಗಿ ಬ್ರೇಕ್ಫಾಸ್ಟ್ ನಾನು ಜಾಸ್ತಿ ತಿನ್ಸೋಕ್ಕೆ ಹೋಗಲ್ಲ, ಬಟ್ ಇವತ್ತು ಯೂನಿಫಾರ್ಮ್ ಹಾಕಿದ್ದೆ ಅಲ್ವಾ, ಸೊ ಅದಕ್ಕೋಸ್ಕರ ನಾನೇ ತಿನ್ನಿಸ್ದೆ. ಇಲ್ಲಿ ನೋಡಿ ಚಿಕ್ಕವನು ಪಾಪ ಅವನೇ ತಿಂತಾ ಇದ್ದಾನೆ. ಹಾಗೆ ಆ್ಯಂಡ್ 8:20 ಆಯಿತು. ಇನ್ನು ಸ್ಕೂಲಿಗೆ ಕರ್ಕೊಂಡು ಹೋಗ್ಲಿಕ್ಕೆ ರಿಕ್ಷಾ ಬರುತ್ತೆ ಆಯಿತಾ. ಸೊ ರಿಕ್ಷಾದ ಹತ್ರ ಬಿಟ್ಟು ನಾನು ವಾಪಸ್ ಬಂದು ಬ್ರೇಕ್ಫಾಸ್ಟ್ ಮುಗಿಸಿ ಆಫೀಸಿಗೆ ಹೋಗಬೇಕು. ಹಾಗೆ ಇವತ್ತಿನ ವ್ಲಾಗನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching. ಮತ್ತೊಂದು ಹೊಸ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.